ಮೈಸೂರು ಜಿಲ್ಲಾ ಹಾಲು ಒಕ್ಕೂಟ ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ಉತ್ಪನ್ನ ಘಟಕಗಳನ್ನು ಮಾಡುವುದರ ಮುಖಾಂತರ ರೈತರಿಗೆ ನೀಡುತ್ತಿರುವ ಹಾಲಿನ ದರದಲ್ಲಿ ಜಾಸ್ತಿ ಮಾಡುವುದರ ಜೊತೆಗೆ ಹೈನುಗಾರಿಕೆಗೆ ಬೇಕಾಗಿರುವಂತಹ ಸವಲತ್ತು, ಪಶು ವೈದ್ಯಕೀಯ, ರಾಸುಗಳಿಗೆ ವಿಮೆ ಮತ್ತು ಸದಸ್ಯರು ಮರಣ ಹೊಂದಿದ ಸಂದರ್ಭದಲ್ಲಿ ಸಹಾಯಧನ ಹಾಗೂ ಇನ್ನಿತರ ಸೌಲಭ್ಯಗಳನ್ನು ಕಲ್ಪಿಸಲಾಗುವುದು ಎಂದು ಮೈಸೂರು ಜಿಲ್ಲಾ ಹಾಲು ಒಕ್ಕೂಟದ ಅಧ್ಯಕ್ಷ ಆರ್. ಚೆಲುವರಾಜ್ ಹೇಳಿದರು. ಮೈಸೂರಿನ ಪಡುವರಹಳ್ಳಿಯಲ್ಲಿರುವ ವಿನಾಯಕ ಕನ್ವೆನ್ಷನ್ ಹಾಲಿನಲ್ಲಿ ಮೈಸೂರು ಜಿಲ್ಲಾ ಸಹಕಾರಿ ಹಾಲು ಉತ್ಪಾದಕರ ಸಂಘ 2023-24ನೇ ಸಾಲಿನ ವಾರ್ಷಿಕ ಮಹಾಸಭೆಯ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅಧ್ಯಕ್ಷರು, ಇಲ್ಲಿ ಬಂದಿರುವಂತಹ ಸಹಕಾರಿಗಳು ಚರ್ಚೆ ಮುಖಾಂತರ ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಅನುಕೂಲವಾಗುವಂತಹ ವಿಚಾರಗಳ ಮೂಲಕ ಹಾಗೂ ಮೈಸೂರು ಜಿಲ್ಲಾ ಪ್ರವಾಸಿ ತಾಣವಾಗಿರುವುದರಿಂದ ಹೆಚ್ಚು ಹೆಚ್ಚು ಮಾರಾಟ ಮಳಿಗೆಗಳನ್ನು ಮಾಡುವುದು, ಪ್ರಮುಖ ಸ್ಥಳಗಳಲ್ಲಿ ನಂದಿನಿ ಗ್ಯಾಲಕ್ಸಿ ಮಾರಾಟ ಮಳಿಗೆಗಳನ್ನು ಪ್ರಾರಂಭಿಸಲಾಗುವುದು ಎಂದು ಹೇಳಿದರು. ಕರ್ನಾಟಕ ಸರ್ಕಾರವು ಎಲ್ಲಾ ಧಾರ್ಮಿಕ ಇಲಾಖೆಯ ದೇವಸ್ಥಾನಗಳಲ್ಲಿ ನಂದಿನಿ ತುಪ್ಪವನ್ನೇ ಬಳಸಬೇಕು ಎಂದು ಸೂಚಿಸಿದ್ದಾರೆ ಹಾಗೂ ಹೈನುಗಾರಿಕೆ ಮಾಡುತ್ತಿರುವ ರೈತರು ಮುಂದಿನ ದಿನಗಳಲ್ಲಿ ಉತ್ತಮ ಬೆಲೆ ದೊರಕಲಿದೆ ಎಂದು ಭರವಸೆ ನೀಡಿದರು.
ನಾವು
ಹೇಳಿ ಸರ್.
ವಾರ್ಷಿಕ ಸಭೆ ಮಾಡಿದ್ರಿ, ಏನೇನೆಲ್ಲ ತೀರ್ಮಾನಗಳಾಗಿದೆ ಏನು?
ಇವತ್ತು 2023-24ರ ವಾರ್ಷಿಕ ಸರ್ವ ಸದಸ್ಯರ ಸಾಮಾನ್ಯ ಸಭೆಯನ್ನು ಇವತ್ತು ಹಮ್ಮಿಕೊಂಡಿದ್ವಿ. ಆ ಸಭೆಗೆ ಎಲ್ಲ ಜಿಲ್ಲೆಯ ಸಹಕಾರಿ ಬಂಧುಗಳು ಬಂದು ಈ ಒಂದು ಕಾರ್ಯಕ್ರಮವನ್ನು ಭಾಳ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಮತ್ತು ಅವರ ಅನೇಕ ಸಮಸ್ಯೆಗಳನ್ನು ಕೂಡ ಈ ಒಂದು ಸಭೆಯ ಮುಖಾಂತರ ಅವರ ಸಮಸ್ಯೆಗಳನ್ನ ಕೂಡ ಮತ್ತು ಆಗು ಹೋಗುಗಳ ವಿಚಾರವಾಗಿ ಚರ್ಚೆ ಭಾಳ ನಿರಂತರವಾಗಿ ಭಾಳ ಆರೋಗ್ಯಕರವಾದಂಥ ಚರ್ಚೆಯಾಗಿದೆ. ಅವರ ಒಂದು ಸಲಹೆಗಳನ್ನು ನಮ್ಮ ಒಂದು ಆಡಳಿತ ಮಂಡಳಿಯ ಒಂದು ಗಮನಕ್ಕೆ ತಂದು ಆ ಒಂದು ಅವರಿಗೆ ರೈತರಿಗಿರ್ಬೋದು ಮತ್ತು ಸಂಘಗಳಲ್ಲಿ ಕೆಲಸ ಮಾಡ್ತಕ್ಕಂತಹ ಸಿಬ್ಬಂದಿಗಳಿಗಿರ್ಬೋದು ಅವ್ರಿಗೆ ಅನುಕೂಲ ಆಗ್ತಕ್ಕಂತಹ ನಿಯಮಗಳನ್ನ ಜಾರಿ ಮಾಡಿ ಮೈಸೂರು ಜಿಲ್ಲಾ ಹಾಲು ಒಕ್ಕೂಟವನ್ನು ಮುಂದಿನ ದಿನಗಳಲ್ಲಿ ನಾವು ಬೇರೆ ಬೇರೆ ಉತ್ಪನ್ನಗಳ ಘಟಕಗಳನ್ನು ಮಾಡುವುದರ ಮುಖಾಂತರ ರೈತರಿಗೆ ಕೊಡ್ತಿರ್ತಕ್ಕಂತಹ ಹಾಲಿನ ದರದಲ್ಲಿ ಜಾಸ್ತಿ ಮಾಡುವುದರ ಮುಖಾಂತರ ಮತ್ತು ಅವರಿಗೆ ಹೈನುಗಾರಿಕೆಗೆ ಬೇಕಾಗಿರ್ತಕ್ಕಂಥ ಸವಲತ್ತುಗಳನ್ನು ಸರಿಯಾದ ಸಮಯಕ್ಕೆ ಅವರಿಗೆ ಒಂದು ಪಶು ವೈದ್ಯಕೀಯ ಸೌಲಭ್ಯಗಳಿರ್ಬೋದು, ಮತ್ತು ರಾಸುಗಳಿಗೆ ಇನ್ಸುರೆನ್ಸ್ ವಿಮೆಯನ್ನು ಕೊಡುವುದರ ಮುಖಾಂತರ ಇರ್ಬೋದು, ಮತ್ತು ಅವರು ಸದಸ್ಯರು ಮರಣ ಹೊಂದಿದಂಥ ಸಂದರ್ಭದಲ್ಲಿ ಅವರಿಗೆ ಒಂದು ಸಹಾಯ ಧನವನ್ನು ಕೊಡ್ತಕ್ಕಂಥದ್ದಿರ್ಬೋದು, ಮತ್ತು ಕಾರ್ಯದರ್ಶಿಗಳು ಮರಣ ಹೊಂದಿದಂಥ ಸಮಯದಲ್ಲಿ ಮತ್ತು ಅವರ ಒಂದು ವಯೋವೃದ್ಧಿ ನಿವೃತ್ತಿ ಆದಂಥ ಸಂದರ್ಭದಲ್ಲಿ ಅವರ ಒಂದು ಜೀವನ ಚೆನ್ನಾಗಿರಲಿ ಅಂತೇಳಿ ಅವ್ರಿಗೊಂದಷ್ಟು ಪರಿಹಾರವನ್ನು ಕೊಡ್ತಕ್ಕಂಥದ್ದಿರ್ಬೋದು. ವಿಚಾರಗಳನ್ನು ಗಂಭೀರವಾಗಿ ನಮ್ಮ ಈ ಬಂದಿರತಕ್ಕಂಥ ಎಲ್ಲ ಸಹಕಾರಿಗಳು ಚರ್ಚೆ ಮುಖಾಂತರ ಮುಂದಿನ ದಿನಗಳಲ್ಲಿ ಅವ್ರಿಗೆ ಇನ್ನೂ ಹೆಚ್ಚು ಹೆಚ್ಚು ಅನುಕೂಲ ಆಗ್ತಕ್ಕಂಥ ವಿಚಾರಗಳನ್ನು ಅವ್ರಿಗೆ ಅನುಕೂಲ ಆಗ್ತಕ್ಕಂಥ ಅದನ್ನು ಅನುಕೂಲವಾಗಲಿಕ್ಕೆ ಬೇಕಾಗಿರ್ತಕ್ಕಂಥ ಕ್ರಮಗಳನ್ನ ಕೂಡ ನಾವು ಕೂಡ ಮುಂದಿನ ದಿನಗಳಲ್ಲಿ ಹೆಚ್ಚು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತು ಮಾರುಕಟ್ಟೆ ವಿಚಾರವಾಗಿ ನಮ್ಮ ಮೈಸೂರು ಜಿಲ್ಲೆ ಭಾಳ ಪ್ರವಾಸೋದ್ಯಮಕ್ಕೆ ಭಾಳ ಒಂದು ಒಳ್ಳೆಯ ಜಾಗ ಆಗಿರೋದ್ರಿಂದ ಹೆಚ್ಚು ಮಾರಾಟ ಮಳಿಗೆಗಳನ್ನು ಮಾಡಿ ಒಂದು ಗ್ಯಾಲಕ್ಸಿಗಳನ್ನು ಪ್ರಮುಖ ಬೀದಿಗಳಿರ್ಬೋದು, ಪ್ರಮುಖ ನಗರಗಳಲ್ಲಿ ಪ್ರಮುಖ ಜಾಗಗಳನ್ನು ಗುರುತಿಸಿ ಎಲ್ಲಿ ಪ್ರವಾಸೋದ್ಯಮ ಹೆಚ್ಚೆಚ್ಚು ಬೆಳೀತಾ ಇದೆ ಅಂತ ಜಾಗಗಳನ್ನೆಲ್ಲ ಗುರುತಿಸಿ ನಮ್ಮ ನಂದಿನಿ ಗ್ಯಾಲಕ್ಸಿಗಳನ್ನು ಮಾಡುವುದರ ಮುಖಾಂತರ, ಮತ್ತು ಕೇರಳದಲ್ಲಿ ನಾವು ಈಗ ಆಲ್ರೆಡಿ ಮಾರುಕಟ್ಟೆಯನ್ನು ಭಾಳ ಒಂದು ಗಂಭೀರವಾಗಿ ತಗೊಂಡಿದ್ದೀವಿ. ಈಗಾಗಲೇ ಅಲ್ಲಿ ನಾವು ಒಂದು 20,000 ಲೀಟ್ರ್ ಹಾಲನ್ನ ನಾವು ಮಾರಾಟ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಅಲ್ಲೂ ಕೂಡ ನಮ್ಮ ನಂದಿನಿ ಹಾಲು ಮತ್ತು ಅದರ ಉತ್ಪನ್ನಗಳನ್ನು ಹೆಚ್ಚು ಮಾರಾಟ ಮಾಡ್ತಕ್ಕಂಥ ಕೆಲಸ ಆಗಬೇಕು. ಮತ್ತು ತಮಿಳುನಾಡಿನ ಚೆನ್ನೈನಲ್ಲೂ ಕೂಡ ನಮ್ದು ಈಗ ಆಲ್ರೆಡಿ ನಂದಿನಿ ಭಾಳ ಬಹು ಬೇಡಿಕೆಯ ಒಂದು ಹಂತವನ್ನು ತಲುಪಿದೆ. ಅಲ್ಲೂ ಕೂಡ ನಾವು ಈಗ ಆಲ್ರೆಡಿ 50,000 ಲೀಟ್ರ್ ಹಾಲನ್ನು ಪ್ರತಿದಿನ ಮಾರಾಟವನ್ನು ಮಾಡ್ತಿರ್ತಕ್ಕಂಥದ್ದು. ಅಲ್ಲೂ ಕೂಡ ಮಾರಾಟವನ್ನು ವಿಸ್ತರಣೆ ಮಾಡಿ ಅಲ್ಲಿ ನಂದಿನಿಯ ಪಾರ್ಲರ್ಗಳನ್ನು ಮಾಡಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಲ್ಲೂ ಕೂಡ ನಾವು ಒಂದು ಮಾರುಕಟ್ಟೆಯನ್ನು ವಿಸ್ತರಿಸುವಂಥ ಕೆಲಸವನ್ನು ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ಮತ್ತು ಅದೇ ರೀತಿ ಹಾಲು ಒಂದೇ ಮನುಷ್ಯನಿಗೆ ಹಾಲಿನ ಬೇರೆ ಬೇರೆ ಉತ್ಪನ್ನಗಳ ಮುಖಾಂತರ ಹಾಲನ್ನು ಸೇವನೆ ಮಾಡ್ತಕ್ಕಂಥದ್ದು ಪನ್ನೀರ್ ಇರ್ಬೋದು, ಚಾಕ್ಲೇಟ್ ಇರ್ಬೋದು, ಮತ್ತು ಚೀಸ್ ಇರ್ಬೋದು, ಹೀಗೆ ವಿಧ ವಿಧದ ಯಾವುದು ಅಂತಹ ಒಂದು ಉತ್ಪನ್ನಗಳನ್ನು ಅಂಥ ಉತ್ಪನ್ನಗಳ ಮಾಡ್ತಕ್ಕಂಥ ಘಟಕಗಳನ್ನು ಮುಂದಿನ ದಿನದಲ್ಲಿ ತಂದು, ಮತ್ತು ಈಗ ಆಲ್ರೆಡಿ ನಮಗೆ 9 ಲಕ್ಷ ಲೀಟ್ರು ಪ್ರತಿದಿನ ಹಾಲು ಏನು ಬರ್ತಾ ಇದೆ ಅದು ಇನ್ನೂ ಮುಂದಿನ ದಿನಗಳಲ್ಲಿ ಅದು ಕೂಡ ಜಾಸ್ತಿ ಆಗುವ ಒಂದು ಮುನ್ಸೂಚನೆ ಇದೆ. ಹಾಗೂ ಈ ಸಂದರ್ಭದಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ siddaramaiah ಸಾಹೇಬರು ಕೂಡ ಮುಂದಿನ ದಿನಗಳಲ್ಲಿ ರೈತರಿಗೆ ಅನುಕೂಲ ಆಗಬೇಕು ಅಂತೇಳಿ ಹಾಲಿನ ರಿಟೇಲ್ ದರವನ್ನು ಜಾಸ್ತಿ ಮಾಡಬೇಕು ಅಂತೇಳಿ ತೀರ್ಮಾನವನ್ನು ಮಾಡಿರ್ತಕ್ಕಂಥದ್ದು. ಮತ್ತೆ ಒಂದು ಹೊರ ದೇಶಗಳಿಗೂ ಕೂಡ ನಮ್ಮ ನಂದಿನಿಯ ಮೇಲೆ ಭಾಳ ಅವ್ರಿಗೂ ಕೂಡ ಭರವಸೆ ಬಂದು ನಮ್ಮ ನಂದಿನಿ ಪೌಡ್ರಿಗೂ ಕೂಡ ಮುಂದಿನ ದಿನಗಳಲ್ಲಿ ಹೆಚ್ಚು ಬೇಡಿಕೆ ಬರ್ತಕ್ಕಂಥದ್ದು.
ಇವೆಲ್ಲ ನಮ್ಮ ರೈತರು ಹೈನುಗಾರಿಕೆಗೆ ಒಂದು ಒಳ್ಳೆ ಶುಭ ಸುದ್ದಿಗಳನ್ನು ಕೊಡ್ತಕ್ಕಂಥ ವಿಚಾರ. ಹಾಗಾಗಿ ಈ ಸಂದರ್ಭದಲ್ಲಿ ಮತ್ತೆ ನಮ್ಮ ನಂದಿನಿ ಬ್ರ್ಯಾಂಡ್ಗೆ ಮೊನ್ನೆ ನಡೆದಂಥ ಘಟನೆ ಏನು, ತಿರುಪತಿನಲ್ಲಿ ಈ ವೆಂಕಟರಮಣ ಸ್ವಾಮಿ ಸನ್ನಿಧಿ ಅಲ್ಲಿ ಏನು ನಮ್ಮ ನಂದಿನಿ ತುಪ್ಪವನ್ನೇ ಇವತ್ತು ಪರ್ಚೇಸ್ ಮಾಡ್ತಾ ಇದ್ದಾರೆ. ಮತ್ತು ಅವರು ಹಿಂದಿನ ದಿನಗಳಲ್ಲಿ ತಂದು ಲಾಡ್ ಮಾಡಿ ಏನು ಮಾಡಿದ್ರು, ಆ ಒಂದು ತುಪ್ಪದಲ್ಲಿ ಭಾಳ ಬೇರೆ ಬೇರೆ ಖನಿಜಾಂಶ, ಬೇರೆ ಬೇರೆ ಕೊಬ್ಬಿನಾಂಶ ಇರ್ತಕ್ಕಂಥದ್ದು, ಮತ್ತು ಅದು ಗುಣಮಟ್ಟ ಸರಿ ಇಲ್ಲದೆ ಇರೋದ್ರಿಂದ ಹೆಚ್ಚು ನಂದಿನಿ ತುಪ್ಪವನ್ನೇ ಬಳಸ್ತಕ್ಕಂಥದ್ದು. ಹಾಗೂ ನಮ್ಮ ಕರ್ನಾಟಕ ಸರ್ಕಾರ ಎಲ್ಲ ಒಂದು ಧಾರ್ಮಿಕ ಇಲಾಖೆ ಎಲ್ಲ ದೇವಸ್ಥಾನಗಳಲ್ಲೂ ಕೂಡ ನಂದಿನಿ ತುಪ್ಪವನ್ನೇ ಬಳಸಬೇಕು ಅಂತ ಹೇಳಿರ್ತಕ್ಕಂಥದ್ದು. ಇವೆಲ್ಲ ನಮ್ಮ ಹೈನುಗಾರಿಕೆ ಮಾಡ್ತಕ್ಕಂಥ ರೈತರುಗಳಿಗೆ ಒಂದು ಶುಭ ಸುದ್ದಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಮತ್ತು ಕ್ಷೀರಧಾರೆ ಇದೆಲ್ಲವನ್ನ ನೋಡ್ತಾ ಇದ್ರೆ ನಮ್ಮ ಹೈನುಗಾರಿಕೆ ಮಾಡ್ತಕ್ಕಂಥ ರೈತರಿಗೆ ಮುಂದಿನ ದಿನಗಳಲ್ಲಿ ಬಹಳ ಒಂದು ಒಳ್ಳೆ ಬೆಲೆನೂ ಸಿಗುತ್ತೆ, ಅವರ ಒಂದು ಮುಂದಿನ ಜೀವನ ಸುಖಕರವಾಗಿರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಈ ಸಂದರ್ಭದಲ್ಲಿ ಹೇಳಿಕ್ ನಾನು ಬಯಸ್ತೀನಿ.
ಸರ್ ಈಗ ಏನು ಡೇರಿಯಿಂದ ಬಂದಂಥ ಒಕ್ಕೂಟದಂಥ ಹಾಲು ಡೇರಿಯಿಂದ ಬಂದು ಒಕ್ಕೂಟಕ್ಕೆ ಸೇರಿದಾಗ ಅದು ಕ್ವಾಂಟಿಟಿ ಕಡಿಮೆ ಆಗುತ್ತೆ ಅಂತ ಒಂದು ದೂರಿದೆ ಸರ್, ಅದ್ರ ಬಗ್ಗೆ ಏನು?
ಅದು ಆ ಥರದ ದೂರುಗಳು ತುಂಬ ಕಡಿಮೆ. ಅದು ಏನೇ ಇದ್ರೂ ನಮ್ಮ ಅಧಿಕಾರಿಗಳ ಮತ್ತು ಅಧಿಕಾರಿಗಳ ಒಂದು ಸಮಕ್ಷಮ ಅವರ ಒಂದು ಏನು ತಪ್ಪಾಗಿದೆ ಅಂತೇಳಿ ಅದನ್ನು ಸರಿ ಮಾಡಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ.
ಹೊಸ ಉತ್ಪನ್ನಗಳು ಯಾವ್ದಾವ್ದು ಮಾಡಬೇಕು ಅನ್ನೋ ಆಲೋಚನೆ ಇದೆ ಸರ್.
ಅದು ನಮ್ಮಲ್ಲಿ ಪೌಡ್ರನ್ನ ನಾವು ಕನ್ವರ್ಷನ್ ಮಾಡಿಸ್ಲಿಕ್ಕೆ ಬೇರೆ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಜಿಲ್ಲೆಗಳಿಗೆ ನಾವು ಕಳಿಸ್ತಾ ಇದ್ದೀವಿ.
ನಮಗೆ ಪೌಡರ್ ಪ್ಲಾಂಟ್ ಇಲ್ಲ. ಚನ್ನರಾಯಪಟ್ಟಣ ಮತ್ತು ಬೆಂಗಳೂರು ಕಳಿಸ್ತಾರೆ.
ಅದನ್ನು ಕೂಡ ನಮ್ಮಲ್ಲೇ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇದೆ. ಮತ್ತು ಚಾಕ್ಲೇಟ್ ಘಟಕವನ್ನು ಮಾಡಬೇಕು ಅನ್ನೋ ಉದ್ದೇಶ ಇದೆ, ಐಸ್ ಕ್ರೀಮ್ ಮಾಡಬೇಕು ಅನ್ನೋ ಉದ್ದೇಶ ಇದೆ, ಮತ್ತು ಪನ್ನೀರ್ ಮಾಡ್ತಕ್ಕಂಥ ಉದ್ದೇಶ ಇದೆ.
ಐಸ್ ಕ್ರೀಮು
ಇದನ್ನೆಲ್ಲ ಒಂದು ನಮ್ಮ ಒಂದು ಫೈನಾನ್ಸ್ನ ಒಂದು ವ್ಯವಸ್ಥೆಯನ್ನು ನೋಡ್ಕೊಂಡು ಮತ್ತು ನಮ್ಮ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರುಗಳ ಗಮನದಲ್ಲಿ ಮತ್ತು ಅವರ ಒಂದು ಅಭಿಪ್ರಾಯಗಳನ್ನ ಪಡೆದು ಮುಂದಿನ ದಿನಗಳಲ್ಲಿ ಅದನ್ನು ಜಾರಿಗೆ ತರ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಸರ್, ಈಗ ಹಾಲಿನ ಬೆಲೆನ ಹೆಚ್ಚು ಮಾಡಬೇಕು ಅಂತ ಒಂದು ಏನು ನಿರ್ಧಾರ ಇದೆ. ಆ ಹೆಚ್ಚು ಮಾಡೋ ಬೆಲೆ ಯಾರಿಗೂ ತಲುಪುತ್ತೆ?
ರೈತರು ಕೊಡೋದು
ಪ್ರತಿಫಲ ರೈತ ತಲುಪುತ್ತಾ?
ಅದ್ರ ನೋಡಿ, ಇದರಲ್ಲಿ ಫೈನಲ್ ಆಗಿ ಒಕ್ಕೂಟಗಳಿರ್ಬೋದು, KMF ಇರ್ಬೋದು, ಫೈನಲ್ ಆಗಿ ಲಾಭ ಆದರೆ ಅದು ರೈತರಿಗೆ ಬಿಟ್ಟು ಸರ್ಕಾರಕ್ಕೇನು ಹೋಗಲ್ಲ.
ನೇರವಾಗಿ.
ಅದು 1 ರೂಪಾಯಿ ಲಾಭ ಮಾಡಲಿ, 2 ರೂಪಾಯಿ ಲಾಭ ಮಾಡಲಿ, ಅದೆಲ್ಲವೂ ಫೈನಲ್ಗೆ ರೈತರಿಗೆ ಹೋಗಿ ಸೇರುವಂಥದ್ದು. ಹಾಗಾಗಿ ನಾವು ಎಷ್ಟೇ ಜಾಸ್ತಿ ಮಾಡಿದ್ರು ಕೂಡ ಅದು ರೈತರಿಗೆ ಸೇರುವಂಥದ್ದು.
ಸರ್, ಗುಣಮಟ್ಟದ ವಿಚಾರದಲ್ಲಿ ನಂದಿನಿ ಇವತ್ತು ಪ್ರಖ್ಯಾತಿಯನ್ನು ಪಡೆದಿದೆ. ತಾವು ಅದರ ಗುಣಮಟ್ಟನ ಯಾವ ರೀತಿ ಕಾಪಾಡ್ಕೊಂಡು ಹೋಗ್ತೀವಿ?
ಖಂಡಿತವಾಗ್ಲೂ ಇವತ್ತು ನಂದಿನಿ ಅಂತ ಹೇಳಿದ್ರೆ ಗ್ರಾಹಕರಿಗೆ ಭಾಳ ನಂಬಿಕೆ. ಈ ಒಂದು ಇದರಲ್ಲಿ ಯಾವುದೇ ಅಡಲ್ಟ್ರೇಷನ್ ಇಲ್ದೇ, ಯಾವುದೇ ಒಂದು ಕೆಮಿಕಲ್ ಇಲ್ದೇ, ಅತಿಯಾದ ಲಾಭದ ಒಂದು ಆಸೆಗಳಿಲ್ದೇ ನಂದಿನಿ ಇದೊಂದು ರೈತರ ಸಂಸ್ಥೆ. ಹಾಗಾಗಿ ಗ್ರಾಹಕರು ಕೂಡ ನಮ್ಮ ಕಣ್ಣು, ಒಂದು ರೈತರು ಒಂದು ಕಣ್ಣಾದರೆ ಗ್ರಾಹಕರು ಕೂಡ ಒಂದು ಕಣ್ಣು ಇದ್ದ ಹಾಗೆ. ಹಾಗಾಗಿ ಅವರ ಒಂದು ಏನು ನಂಬಿಕೆ ಇದೆ, ಆ ನಂಬಿಕೆಗೆ ಮೋಸ ಆಗದೆ ಇರೋ ಥರ ಮುಂದಿನ ದಿನಗಳಲ್ಲಿ ಇನ್ನೂ ಕ್ವಾಲಿಟಿನಲ್ಲಿ ಇಂಪ್ರೂವ್ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ.
ಸರ್, ಪಡಿತರದ ಜೊತೆಗೆ ನಂದಿನಿ ಉತ್ಪನ್ನಗಳನ್ನು ಕುಡಿಯಲು ಸಲಹೆಗಳು ಬಂದಿದೆ, ಅದ್ರ ಬಗ್ಗೆ ಏನು?
ಮುಂದಿನ ದಿನಗಳಲ್ಲಿ ಆಲೋಚನೆ ಮಾಡುವಂಥ ಕೆಲಸ ಮಾಡಿ.
ಸರ್, ಈಗ ದೇವಸ್ಥಾನದ ಪ್ರಸಾದಗಳು ಕೂಡ ನಂದಿನಿ ಉತ್ಪನ್ನ.
ಹೌದು, ಕರ್ನಾಟಕ ಸರ್ಕಾರ ಇವತ್ತು ಎಲ್ಲ ದೇವಸ್ಥಾನಗಳಲ್ಲೂ ನಂದಿನಿ ತುಪ್ಪವನ್ನೇ ಬಳಸಬೇಕು ಅಂತ ಒಂದು ಆದೇಶವನ್ನು ಹಾಕಿದರೆ ಅದು ಒಳ್ಳೆ ಸಂಗತಿ. ಈ ಸಂದರ್ಭದಲ್ಲಿ ಸರ್ಕಾರಕ್ಕೂ ಕೂಡ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಈ ಒಟ್ಟು ವಾರ್ಷಿಕ
ಆದಾಯ ಅಂತೇಳಿ 1 ಕೋಟಿ 7 ಲಕ್ಷ ರೂಪಾಯಿ ಆದಾಯ ಇದೆ.
ತುಂಬ ಕಡಿಮೆ ಅಂತ ಅನ್ಸುತ್ತೆ.
ದಸರಾ ಸಂದರ್ಭದಲ್ಲಿ ನಮ್ಮ ನಂದಿನಿಯ ಉತ್ಪನ್ನಗಳನ್ನ ಹೆಚ್ಚು ಹೆಚ್ಚು ಖರೀದಿ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಗ್ರಾಹಕರಿಗೆ ಮತ್ತು ಮೈಸೂರು ಜನತೆಗೆ ಕಳಕಳಿಯ ವಿನಂತಿಯನ್ನು ಮಾಡ್ತೀವಿ. ದಸರಾದಲ್ಲೂ ಕೂಡ ನಮ್ಮ ಎಲ್ಲ ಉತ್ಪನ್ನಗಳಿಗೆ 10ರಿಂದ 15% ಡಿಸ್ಕೌಂಟ್ ಕೊಡಬೇಕು ಅಂತ ಹೇಳಿ ನಾವು ಆಲ್ರೆಡಿ ತೀರ್ಮಾನವನ್ನು ಮಾಡಿದ್ದೀವಿ. ಅದರಂತೆ ಒಂದು ದಸರಕ್ಕೆ ನಾವು ಗ್ರಾಹಕರಿಗೆ ಅನುಕೂಲ ಆಗಬೇಕು, ಹೆಚ್ಚು ಮಾರಾಟ ಆಗಬೇಕು ಅನ್ನೋ ಒಂದು.